ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ರೇಪಿಸ್ಟ್ ಕಾಮಿಷ್ಟ ಪ್ರಜ್ವಲ್ ರೇವಣ್ಣ, ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿಯವರ ಅಣ್ಣನ ಮಗ, ಎಚ್ ಡಿ ರೇವಣ್ಣ ಅವರ ಮಗ, ಭವಾನಿ ರೇವಣ್ಣ ಅವರ ಮಗ ಪ್ರಜ್ವಲ್ ರೇವಣ್ಣಗೆ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ. ಜೀವಾವಧಿ ಶಿಕ್ಷೆ ಅಂದರೆ ಕೇವಲ ಹದಿನಾಲ್ಕು ವರ್ಷ ಅಲ್ಲ, ಜೀವನ ಪೂರ್ತಿ, ಅಂದರೆ ಜೀವ ಇರುವವರೆಗೂ ಜೈಲು. ಅದರ ಜೊತೆಗೆ ಐದು ಲಕ್ಷ ಆ ಸೆಕ್ಷನ್ ಅಡಿಯಲ್ಲಿ, ಇನ್ನುಳಿದಂತೆಯೂ ಸಹ ಸುಮಾರು ಐದು ಲಕ್ಷ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ದಂಡವನ್ನು ವಿಧಿಸಿದೆ ಮತ್ತು ಒಂದಷ್ಟು ವರ್ಷ ಜೈಲು ಶಿಕ್ಷೆಯನ್ನು ಸಹ ಪ್ರಕಟಿಸಿದೆ. ಆದರೆ ಆ ಜೈಲು ಶಿಕ್ಷೆಗಳು ಕೌಂಟ್ ಆಗೋದಿಲ್ಲ, ಯಾಕೆಂದರೆ ಜೀವಾವಧಿ ಅಂದ ಮೇಲೆ ಎಲ್ಲವೂ ಸಹ ಒಂದರಲ್ಲೇ ಮುಗಿದೋಗುತ್ತೆ. ಹಾಗಾದರೆ ಇವತ್ತು ನಾವು ಏನು ಚರ್ಚೆ ಮಾಡೋಣ ಅಂತಂದರೆ, ಮೊದಲಿಗೆ ಯಾವೆಲ್ಲ ಸೆಕ್ಷನ್ಗಳ ಆಧಾರದ ಮೇಲೆ ಅವನಿಗೆ ಈ ಶಿಕ್ಷೆ ಆಯಿತು, ಈ ಪ್ರಕರಣದ ಹಿನ್ನೆಲೆ ಏನು ಮತ್ತು ಹದಿನಾಲ್ಕು ವರ್ಷದ ಜೀವಾವಧಿಗೂ ಇವನಿಗೆ ವಿಧಿಸಲಾಗಿರುವಂತಹ ಜೀವನ ಪೂರ್ತಿ ಜೀವ ಇರುವವರೆಗೂ ಜೈಲಿಗೂ ಏನು ವ್ಯತ್ಯಾಸ, ಇವನಿಗೆ ಅಂಥ ಶಿಕ್ಷೆ ಕೊಡೋದಕ್ಕೆ ಯಾವೆಲ್ಲ ಲೆಕ್ಕಾಚಾರಗಳು ಸೆಕ್ಷನ್ಗಳನ್ನು ಬಳಸ್ಕೊಳ್ಳಾಯಿತು ಮತ್ತು ರಾಜಕೀಯವಾಗಿ ದೇವೇಗೌಡ ಅಂಡ್ ಫ್ಯಾಮಿಲಿ ಆ ಸೈಲೆನ್ಸ್ ಈ ರಾಜ್ಯಕ್ಕೆ ಮಾಡುವ ದ್ರೋಹ, ಅದನ್ನು ಸಹ ಒಂದಷ್ಟು ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇವತ್ತು ನಿಮಗೆ ಗೊತ್ತಿರೋ ಹಾಗೆ ನಿನ್ನೆನೆ ಅವನು ತಪ್ಪಿತಸ್ಥ ಪ್ರಜ್ವಲ್ ರೇವಣ್ಣ, ಅವನು ರೇಪಿಸ್ಟು, ಅವನು ಅತ್ಯಾಚಾರಿ, ಅವನು ತಪ್ಪಿತಸ್ಥ ಅಂತ ನಿನ್ನೆ ಕೋರ್ಟು ಹೇಳಿತ್ತು. ಶಿಕ್ಷೆ ಪ್ರಮಾಣವನ್ನು ಇವತ್ತು ಹೇಳ್ತೀನಿ ಅಂತ ಹೇಳಿತ್ತು. ಇವತ್ತು ಮಧ್ಯಾಹ್ನ ಮೂರುವರೆ ಮೂರು ಮುಕ್ಕಾಲು ಸಮಯಕ್ಕೆ ಸರಿಯಾಗಿ ಆ ಶಿಕ್ಷೆಯನ್ನು ಪ್ರಕಟ ಮಾಡ್ತು. ಆ ಶಿಕ್ಷೆಯ ಪ್ರಕಾರ ಪ್ರಜ್ವಲ್ ರೇವಣ್ಣನಿಗೆ ಜೀವಾವಧಿಯನ್ನು ವಿಧಿಸಲಾಗಿದೆ. ಜೀವ ಇರುವವರೆಗೂ ಜೈಲಿನಲ್ಲಿರಬೇಕು ಅಂತ. ಹಾಗಾದರೆ ಯಾವೆಲ್ಲ ಸೆಕ್ ಸೆಕ್ಷನ್ಗಳಲ್ಲಿ ಅವನಿಗೆ ಈ ಶಿಕ್ಷೆಯನ್ನು ವಿಧಿಸಲಾಗಿದೆ? ಮೊದಲಿಗೆ ಅತಿ ದೊಡ್ಡ ಸೆಕ್ಷನ್ ಮತ್ತು ಜೀವಾವಧಿಯನ್ನು ನಿರ್ಧರಿಸುವಂತಹ ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಎರಡು ಕೆ. ಈ ಸೆಕ್ಷನ್ ಅಡಿಯಲ್ಲಿ ಅವನಿಗೆ ಜೀವಾವಧಿ ಮತ್ತು ಐದು ಲಕ್ಷ ರೂಪಾಯಿಯ ದಂಡವನ್ನು ವಿಧಿಸಲಾಗಿದೆ. ಆ ನಂತರ ಮುನ್ನೂರ ಐವತ್ನಾಲ್ಕು ಎ ಮೂರು ವರ್ಷ ಸಜೆ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಮುನ್ನೂರ ಐವತ್ನಾಲ್ಕು ಬಿ ಏಳು ವರ್ಷ ಜೈಲು, ಐವತ್ತು ಸಾವಿರ ರೂಪಾಯಿ ದಂಡ. ಮುನ್ನೂರ ಐವತ್ನಾಲ್ಕು ಸಿ ಮೂರು ವರ್ಷ ಜೈಲು, ಇಪ್ಪತ್ತೈದು ಸಾವಿರ ದಂಡ. ಸೆಕ್ಷನ್ ಐನೂರ ಆರು ಎರಡು ವರ್ಷ ಜೈಲು, ಹತ್ತು ಸಾವಿರ ದಂಡ. ಸೆಕ್ಷನ್ ಇನ್ನೂರ ಒಂದು ಮೂರು ವರ್ಷ ಜೈಲು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಅದರ ಜೊತೆಗೆ I T act section ಅರವತ್ತಾರು ಇ ಅದರ ಅಡಿಯಲ್ಲಿ ಮೂರು ವರ್ಷಗಳ ಜೈಲು, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ.
ಇದರಲ್ಲಿ ಏಳು ಲಕ್ಷ ರೂಪಾಯಿಗಳನ್ನು ಸಂತ್ರಸ್ತೆಗೆ ಕೊಡಬೇಕು ಅಂತ ಕೋರ್ಟ್ ಹೇಳಿದೆ. ಒಟ್ಟಾರೆಯಾಗಿ ಸುಮಾರು ಹತ್ತು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದೆ ಮತ್ತು ಜೀವಾವಧಿ ಆಗಿರೋದ್ರಿಂದ ಈ ಎಲ್ಲವೂ ಮೂರು ವರ್ಷ, ಏಳು ವರ್ಷ, ಎರಡು ವರ್ಷ ಶಿಕ್ಷೆಗಳು ಇಲ್ಲಿ ಅನ್ವಯಿಸೋದಿಲ್ಲ. ಯಾಕೆಂದರೆ ಒಂದೇ ಸೆಕ್ಷನ್ ಅಡಿಯಲ್ಲಿ ಅವನು ಜೀವನ ಪೂರ್ತಿ ಜೈಲಲ್ಲಿರಬೇಕು ಅನ್ನೋದನ್ನು ಕೋರ್ಟ್ ಹೇಳಿದೆ. ಸೊ ಇವತ್ತು ಶಿಕ್ಷೆ ಪ್ರಕಟ ಆಗಿದ ತಕ್ಷಣವೇ ಅವನು ಕಣ್ಣೀರು ಹಾಕೋದನ್ನು ಕಂಟಿನ್ಯೂ ಮಾಡ್ದ. ನಿನ್ನೆ ಯಾವಾಗ ಅವನು ತಪ್ಪಿತಸ್ಥ ಅಂತ ಹೇಳಿದಾಗಲೂ ಸಹ ಕಣ್ಣೀರು ಹಾಕಿದ್ದ ಮತ್ತು ಅಲ್ಲೊಂದು ಪ್ಲೀಡ್ ಮಾಡಿದ್ದ, ನಾನು ಗ್ರಾಜ್ಯುಯೇಟ್ ಆಗಿದ್ದೀನಿ, ಜನರ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀನಿ, ನನ್ನ ತಂದೆ ತಾಯಿಗೆ ವಯಸ್ಸಾಗ್ಬಿಟ್ಟಿದೆ, ಅವ್ರನ್ನ ನೋಡ್ಕೋಬೇಕು, ಇದು ನನ್ನನ್ನು ರಾಜಕೀಯವಾಗಿ ಷಡ್ಯಂತ್ರದ ಮೂಲಕ ಸಿಲುಕಿಸಲಾಗಿರೋ ಪ್ರಕರಣ, ನಾನು ರಾಜಕೀಯವಾಗಿ ತುಂಬ ವೇಗವಾಗಿ ಬೆಳೆದಿದ್ದೆ, ನನ್ನ ತಪ್ಪು, ಹಾಗಾಗಿ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೆಲ್ಲ ಕತೆಗಳನ್ನು ಹೊಡೆದ. ಯಾವುದು ಸಹ ಜಡ್ಜ್ಮೆಂಟಿನ ಮೇಲೆ, ತೀರ್ಪಿನ ಮೇಲೆ ಪ್ರಭಾವ ಬೀರಿಲ್ಲ ಅನ್ನೋದು ಸ್ಪಷ್ಟವಾಗಿ ಆ ತೀರ್ಪಿನಲ್ಲಿ ಗೊತ್ತಾಗ್ತಾ ಇದೆ, ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಆ ವಿಡಿಯೋದಲ್ಲಿ, ಅವನೇ ಮಾಡಿರುವ ವಿಡಿಯೋಗಳಲ್ಲಿ ಆ ಮಹಿಳೆ, ನಲವತ್ತೇಳು ವರ್ಷದ ಮಧ್ಯವಯಸ್ಕ ಮಹಿಳೆ ಕೈ ಮುಗಿದು ಬೇಡ್ಕೊಳ್ತಿದ್ದಾಳೆ, ಕೈ ಮುಗಿದು ಬೇಡ್ಕೊಳ್ತಿದ್ದಾಳೆ, ನಾನು ನಿನ್ನ ತಾಯಿ ವಯಸ್ಸಿನವಳು, ನನ್ನನ್ನು ಬಿಟ್ಟು ಬಿಡು. ಆದರೂ ಈ ಕಾಮಾಂಧನಿಗೆ ಅದು ಯಾವುದು ಕೇಳಿಸ್ಲಿಲ್ಲ, ಅದು ಯಾವುದು ಕಾಣಿಸ್ಲಿಲ್ಲ. ಅವನ ಮುಖ ಬರದ ಹಾಗೆ ತುಂಬ ಜಾಗರೂಕತೆಯಿಂದ ಒಂದಷ್ಟು ವಿಡಿಯೋಗಳನ್ನು, ಲೈಂಗಿಕ ಕ್ರಿಯೆಗಳ ವಿಡಿಯೋಗಳನ್ನು ಮಾಡಿಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ. ನಿನ್ನ ಮಗನಿಗೆ ತೋರಿಸ್ತೀನಿ ಈ ವಿಡಿಯೋ ಅಂತ, ನಿನ್ನ ಮಗನಿಗೆ ಈ ವಿಡಿಯೋಗಳನ್ನು ತೋರಿಸ್ತೀನಿ, ನಿನ್ನ ಮಾನ ಹರಾಜು ಹಾಕ್ತೀನಿ, ನಾನು ಕರೆದಾಗೆಲ್ಲ ಬರಬೇಕು, ಮಲಕ್ಕೋಬೇಕು, ಈ ರೀತಿ ಬ್ಲ್ಯಾಕ್ ಮೇಲ್ ಮೇಲೆ ಮಾಡಿದ್ದ. ಅದಕ್ಕೆ I T act ಎಲ್ಲ ಬಂದಿರೋದು, ಆ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಂಡಿರೋದಕ್ಕೇನೆ. ಆದರೆ ಅವನಿಗೆ ಒಂದು ಗೊತ್ತಿರಲಿಲ್ಲ, ತಾನು ಎಷ್ಟು ಚಾಲಾಕಿ ಇದ್ರೂ ಸಹ ಕಾನೂನು ಕರೆಕ್ಟಾಗಿ ಬಿಗಿಯಾಗಿ ಕೂತ್ಕೊಂಡ್ರೆ, ಸಾಕ್ಷಿಗಳು ಸಣ್ಣದಿದ್ದರೂ ಸಹ ಅದರಿಂದ ಹಿಂದೆ ಬಿದ್ದರೆ ಎಲ್ಲಿಗೆ ಬೇಕಾದ್ರೂ ತಲುಪುತ್ತೆ ಕಾನೂನಿನ ಕೈ ಅಂತ. ಆ ವಿಡಿಯೋಗಳಲ್ಲಿ ಅವನ ಮುಖ ಇಲ್ಲದೆ ಹೋದರೂ ಅವನ ಧ್ವನಿ, ಅವನ ದೇಹದ ಅಂಗಗಳು, ಅದರಲ್ಲೂ ವಿಶೇಷವಾಗಿ ಗುಪ್ತಾಂಗ ಇತ್ತಲ್ಲ, ಎಲ್ಲವನ್ನು ಸಹ ವಿದೇಶಗಳಿಗೆ, ದೊಡ್ಡ ದೊಡ್ಡ ಲ್ಯಾಬೊರೇಟರಿಗಳಿಗೆ ಕಳಿಸಿದ ಪೊಲೀಸರು ಅದನ್ನೆಲ್ಲ ಮ್ಯಾಚ್ ಮಾಡಿದ್ರು, ಕೋರ್ಟ್ ಮುಂದೆ ಇಟ್ಟರು. ಸಾಬೀತಾಯಿತು ಇವನೇ ವಿಡಿಯೋದಲ್ಲಿರೋದು ಅಂತ. ಕುಮಾರಸ್ವಾಮಿ ಎಷ್ಟೇ ಡ್ರಾಮಾ ಮಾಡಬಹುದು, ವಿಡಿಯೋದಲ್ಲಿ ಮುಖನೇ ಇಲ್ಲ ಅಂತ. ಎಂಥ ಅಯೋಗ್ಯ ಕುಮಾರಸ್ವಾಮಿ ಅಂದರೆ ವಿಡಿಯೋದಲ್ಲಿ ಮುಖನೇ ಇಲ್ಲವಂತೆ. ಆ ಹೆಣ್ಣು ಮಕ್ಕಳಿಗಾಗಿರೋ ದ್ರೋಹದ ಬಗ್ಗೆ ಸ್ವಲ್ಪನೂ ನಾಚಿಕೆ, ಮಾನ, ಮರ್ಯಾದೆ, ಮಾನವೀಯತೆ ಏನೂ ಇಲ್ಲ. ಆದರೆ ಅಣ್ಣನ ಮಗನನ್ನು ಸೇವ್ ಮಾಡೋದಕ್ಕೆ ಆ ವಿಡಿಯೋದಲ್ಲಿರೋದೇ ಮುಖನೇ ಇಲ್ವಲ್ಲ ಅಂತ. ಆ ಫ್ಯಾಮಿಲಿ ಬಗ್ಗೆ ನಾವು ನಿನ್ನೆನೂ ಮಾತಾಡಿದ್ದೀನಿ, ಇವತ್ತು ಒಂಚೂರು ಬೇರೆ ವಿಚಾರಗಳನ್ನು ಹೇಳ್ತೀನಿ. ಸೊ ಇದಿಷ್ಟು ಸೆಕ್ಷನ್ಗಳು ಮತ್ತು ಹಿನ್ನೆಲೆ.
ಕೆ ಆರ್ ನಗರದ ನಲವತ್ತೇಳು ವರ್ಷದ ಮಹಿಳೆಯನ್ನ ಸತತವಾಗಿ ಅತ್ಯಾಚಾರ ಮಾಡಿದ ಅತ್ಯಾಚಾರ ಮಾಡಿದ ಪ್ರಕರಣದಲ್ಲಿ ಇವನಿಗೆ ಜೀವಾವಧಿ ಶಿಕ್ಷೆಯಾಗಿದೆ. ಪ್ರಜ್ವಲ್ ರೇವಣ್ಣನಿಗೆ ಜೀವಾವಧಿ ಶಿಕ್ಷೆಯಾಗಿದೆ. ಈಗ ಬೇರೆ ವಿಚಾರಗಳು ನಿನ್ನೆ ವಿಡಿಯೋದಲ್ಲಿ ಮಾತಾಡಿದ್ದೀನಿ, ಬೇಕಾದ್ರೆ ನೀವು ಹಿಂದಕ್ಕೆ ಹೋಗಿ ನೋಡ್ಕೋಬೋದು. ಆ ಕುಟುಂಬದಿಂದ ಒಬ್ಬರಾದರೂ ಮಾನವೀಯತೆ ಇದ್ದರೆ ಅದಕ್ಕೆ ಪ್ರತಿಕ್ರಿಯಿಸಿಲ್ಲ ಒಬ್ಬರು, ಇನ್ಕ್ಲೂಡಿಂಗ್ ದೇವೇಗೌಡ. ಸಬು ಬೇಳಕ್ಕಾಗಲ್ಲ, ವಯಸ್ಸಾಗಿದೆ ಆಗಲ್ಲ ಅಂತ ಚುನಾವಣಾ ಭಾಷಣಗಳನ್ನು ಅಷ್ಟು ಜೋರಾಗಿ ಮಾಡುವಂತಹ ದೇವೇಗೌಡರು, ನಿನ್ನೆ ಟ್ರಂಪ್ ವಿರುದ್ಧ ಗುಡುಗಿರುವಂತಹ ದೇವೇಗೌಡರು ಇವತ್ತು ಅಥವಾ ನಿನ್ನೆ ಒಂದು ಹೇಳ್ಬೋದಾಗಿತ್ತಲ್ಲ, ಹೌದು ನನ್ನ ತ ನನ್ನ ಕುಟುಂಬದ ಕಡೆಯಿಂದ ತಪ್ಪಾದಂತೆ ಕಾಣ್ತಾ ಇದೆ, ನಾನು ಕ್ಷಮೆ ಕೇಳ್ತೀನಿ, ರಾಜ್ಯದ ಜನತೆ ಕ್ಷಮೆ ಕೇಳ್ತೀನಿ, ಅಥವಾ ಕಾನೂನಲ್ಲಿ ಏನು ಶಿಕ್ಷೆ ಇದೆಯೋ ಆ ಶಿಕ್ಷೆಯನ್ನು ನನ್ನ ಮೊಮ್ಮಗನಿಗೆ ಕೊಡಿ. ಏನೂ ಇಲ್ಲ. ಇವತ್ತಿಗೂ ಸಹ ಬಿಟ್ಟರೆ ಹೇಳೋದು ಅವನೇನು ತಪ್ಪು ಮಾಡಿಲ್ಲ, ಅವನೇನು ತಪ್ಪು ಮಾಡಿಲ್ಲ, ಎಲ್ಲ ಷಡ್ಯಂತ್ರ. ಎಷ್ಟು ಮಾನಗೆಟ್ಟ ಜನ್ಮಗಳು ಇವರಂದ್ರೆ ಅಷ್ಟು ಮಾನಗೆಟ್ಟ ಜನ್ಮಗಳು. ಇನ್ನು ಪ್ರಜ್ವಲ್ ರೇವಣ್ಣನ ಅಪ್ಪ ಕಿಡ್ನಾಪ್ ಕೇಸಲ್ಲಿ ಅರೆಸ್ಟ್ ಆಗಿದ್ದ, ಇದೇ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ದಿದ್ದು ಅರೆಸ್ಟ್ ಆಗಿದ್ದ. ಅವನ ತಾಯಿ ಭವಾನಿ ರೇವಣ್ಣ, ಆ ಮಹಾತಾಯಿನೂ ಅದರಲ್ಲಿ ಭಾಗಿ, ಆ ಕಿಡ್ನಾಪಿಂಗು ಬೆದರಿಕೆಯಲ್ಲೆಲ್ಲ ಭಾಗಿ ಅಂತ ಅರೆಸ್ಟ್ ವಾರೆಂಟ್ ಇತ್ತು, ಜಾಮೀನಲ್ಲಿ ಓಡಾಡ್ತಿರೋದು. ಅವ್ರ ಕಡೆಯಿಂದನೂ ಒಂದು ಹೇಳಿಕೆ ಇಲ್ಲ. ನಾನು ನನ್ನ ಮಗನನ್ನು ಬಿಡಿಸ್ಕೊಂಡು ಬರೋವರೆಗೂ ನಾನ್ ವೆಜ್ ತಿನ್ನಲ್ಲ. ರೇವಣ್ಣ ನಿಂಬೆಹಣ್ಣು ಹಿಡ್ಕೊಂಡು ಎಷ್ಟು ರೀ ಯಾಮಾರಿಸ್ತೀರ ರಾಜ್ಯದ ಜನತೆನ? ನಿಮಗೇನು ಮಾನವೀಯತೆ ಅಲ್ವಾ? ಹೊಟ್ಟೆಗೆ ಅನ್ನ ತಾನೇ ತಿಂತೀರಿ, ಅನ್ನ ತಾನೇ ಸಮಯ ಸಮಯಕ್ಕೆ ತಿನ್ನೋದು. ಆದರೂ ನಿಮ್ಮ ಬಾಯಲ್ಲಿ ಬರೋ ತಪ್ಪು ಮಾಡಿದ್ದರೆ ಶಿಕ್ಷೆ ಆಗಲಿ ಅಂತಲೇ ಬರಲ್ವಲ್ಲ ನಿಮ್ಮ ಬಾಯಲ್ಲಿ. ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ ಅಷ್ಟೇ ಕೇಳ್ತಿರೋದು, ಇನ್ನೇನು ಅದಕ್ಕಿಂತ ಹೆಚ್ಚು ಕೇಳ್ತಾನೆ ಇಲ್ಲ. ನೀವು ಖಂಡಿಸಿ, ಟೀಕಿಸಿ, ಶಿಕ್ಷೆ ಆಗಬೇಕು ಅಂತ ವಾದ ಮಾಡಿ, ಪ್ರತಿಭಟನೆ ಮಾಡಿ, ಗಲಾಟೆ ಮಾಡಿ ಅಂತ ಕೇಳ್ತಿಲ್ಲ. ನೀವು ಮಾಡಲ್ಲ ಅಂತಲೂ ಗೊತ್ತು. ಅದೇ ಬೇರೆ ಪಕ್ಷದವರಾಗಿದ್ದರೆ, ವಿರೋಧ ಪಕ್ಷದವರು ಬೇರೆ ನಿಮ್ಮ ಪಕ್ಷ ಅಲ್ಲದವ್ರದ್ದಾಗಿದ್ದಿದ್ರೆ ಮಾಡ್ತಿದ್ರಿ ನೀವು. ನಿಮ್ಮದೇ ಮನೆ ಕೂಸಲ್ವಾ? ಹಾಗಾಗಿ ಏನೂ ಇಲ್ಲ, ಏನೂ ಇಲ್ಲ. ರೇವಣ್ಣದು ಏನಿಲ್ಲ, ದೇವೇಗೌಡರದು ಏನೂ ಇಲ್ಲ, ಭವಾನಿ ರೇವಣ್ಣದು ಏನಿಲ್ಲ. ಈ ಕಡೆ ನಮ್ಮ ಕುಮಾರಸ್ವಾಮಿಯವರು ಜಗತ್ತಿನ ಎಲ್ಲ ವಿಚಾರ ನನಗೆ ಗೊತ್ತು, ಎಲ್ಲಿ ಏನೇ ಆದರೂ ನನಗೆ ಮಾಹಿತಿ ಇಲ್ದಿರ ಇರುತ್ತ ಅಂತ ಓಡಾಡ್ಕೊಂಡಿರೋ ಮಹಾ ಮಹಾನುಭಾವ. ಅದ್ರ ಬಗ್ಗೆ ಮಾತೇ ಇಲ್ಲ, ಚಕಾರ ಇಲ್ಲ. ಕೇಳಿದ್ರೆ ಆ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಸಂಬಂಧನೇ ಇಲ್ಲ ಅಂತೆ.
ಹಾ, ಎಂತಹ ಮಾತು ಸ್ವಾಮಿ, ಸೂಪರ್ ಮಾತು. ಸೊ ಇದು ಅಲ್ಲಿ ಆಗಿರುವಂತಹ ಆ ಕುಟುಂಬದ ಕಥೆ. ಆದರೆ ಇನ್ನೊಂದು ಕಡೆ ಮೋದಿ ಕಾ ಪರಿವಾರ ಅಂತ ಒಂದು ದೊಡ್ಡದ ಘೋಷಣೆಗಳನ್ನು ಕೂಕ್ಕೊಳ್ತಿದ್ರು. ಆ ಮೋದಿ ಕಾ ಪರಿವಾರದ ಭಾಗವಾಗಿ ಪ್ರಜ್ವಲ್ ರೇವಣ್ಣ ಕೈ ಹಿಡ್ಕೊಂಡು ಇವನಿಗೆ ಓಟ್ ಹಾಕಿದ್ರೆ ನನಗೆ ಓಟ್ ಹಾಕದಂಗೆ ಅಂತ ನರೇಂದ್ರ ಮೋದಿ ಗಂಟಲು ಹರ್ಕೊಂಡು ಪ್ರಚಾರ ಮಾಡಿದ್ರು. ಗಂಟ್ಲು ಹರ್ಕೊಂಡು. ಈಗ ಮಾತಾಡಲಿ, ಒಂದು ಟ್ವೀಟ್, ಒಂದು ಸ್ಟೇಟ್ಮೆಂಟ್, ನನ್ನ ಕ್ಯಾಲ್ಕುಲೇಷನ್ ರಾಂಗ್ ಆಗಿತ್ತು, ನನಗೆ ಗೊತ್ತಿರಲಿಲ್ಲ ಟಿಕೆಟ್ ಕೊಟ್ಟಾಗ, ಇಲ್ಲ ಅಂದರೆ ನಾನು ಪ್ರಚಾರಕ್ಕೆ ಹೋಗ್ತಿರ್ಲಿಲ್ಲ, ಅಟ್ಲೀಸ್ಟ್ ಇಲ್ಲ ಅವನು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ಏನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸೈಲೆಂಟ್, ಎಲ್ಲ ಸೈಲೆಂಟ್. ಸೊ ಇದು ಇವತ್ತು ನಡೆದಿರುವಂತಹ ಒಂದು ದೊಡ್ಡ ಬೆಳವಣಿಗೆ ಕರ್ನಾಟಕದ ಇತಿಹಾಸದ, ಭಾರತದ ಇತಿಹಾಸದಲ್ಲಿಯೇ ಬಹಳ ದೊಡ್ಡ ತೀರ್ಪು ಅಂತಲೇ ಹೇಳಬೇಕಾಗತ್ತೆ. ಅಷ್ಟು ಕೇವಲ ಹದಿನಾಲ್ಕು ತಿಂಗಳ ಅವಧಿಯಲ್ಲಿ ಇದು ನಡೆದಿರುವಂತಹದ್ದು. ಈ ತನಿಖೆ, ವಿಚಾರಣೆ ಎಲ್ಲವೂ ಸಹ ಮುಗಿದೋಗಿದೆ, ಎಲ್ಲವೂ ಸಹ ಮುಗಿದೋಗಿದೆ. ಇವತ್ತಿನಿಂದ ಅವನ ಜೀವಾವಧಿ ಶಿಕ್ಷೆ ಕೌಂಟ್ ಆಗುತ್ತೆ, ದಿನಗಣನೆ ಆಗತ್ತೆ. ದಿನಗಣನೆ ಇದರಲ್ಲಿಲ್ಲ, ಕೋರ್ಟೆ ಹೇಳಿರೋ ಹಂಗೆ ಜೀವಾವಧಿ ಶಿಕ್ಷೆ ಜೀವ ಇರುವವರೆಗೂ ಅಂತ. ಜೀವ ಇರುವವರೆಗೂ, ಜೀವಾವಧಿ ಅಂದರೆ ಯೂಶ್ವಲ್ ಆಗಿ ಹದಿನಾಲ್ಕು ವರ್ಷ ಇರುತ್ತೆ. ಹದಿನಾಲ್ಕು ವರ್ಷದಲ್ಲಿ ಭಾನುವಾರಗಳು ಸರ್ಕಾರಿ ರಜಾ ದಿನಗಳನ್ನು ತೆಗೆದು ಹಾಕಿದ್ರೆ ಹದಿಮೂರು ವರ್ಷ ಹತ್ತತ್ರ ಬರುತ್ತೆ. ಅದರ ನಡುವೆ ಅದಕ್ಕೂ ಮೇಲೆ ಸನ್ನಡತೆ ಅಂತಹ ಆಧಾರದ ಮೇಲೆ ಬೇಗ ಬಿಡುಗಡೆ ಆಗೋ ಸಾಧ್ಯತೆಗಳಿರ್ತವೆ. ಸೊ ಹತ್ತು ವರ್ಷ ಜೀವಾವಧಿ ಅಂದರೆ ಹತ್ತು ವರ್ಷದಲ್ಲಿ ಹೊರಗೆ ಬರೋ ಸಾಧ್ಯತೆಗಳೇ ಹೆಚ್ಚಿರ್ತವೆ. ಆದರೆ ಈ ಕೇಸಲ್ಲಿ ಜೀವಾವಧಿಯಲ್ಲಿ ಎರಡು ರೀತಿ ಕೊಡ್ತಾರೆ. ಒಂದು ಕೇವಲ ಜೀವಾವಧಿ ಅಂತ ಹೇಳಿದ್ರೆ ಹದಿನಾಲ್ಕು ವರ್ಷ. ಆದರೆ ಮೆನ್ಷನ್ ಮಾಡ್ತಾರಲ್ಲ ಜಡ್ಜು, ಜೀವಾವಧಿ ಜೀವ ಇರುವವರೆಗೆ, until death, until death, end of the life ಅಲ್ಲಿ ಇರಬೇಕು ಅಂತ ಜೈಲಲ್ಲಿ. ಅದನ್ನೇ ಇದರಲ್ಲಿ ಹೇಳಿದ್ದಾರೆ ಪ್ರಜ್ವಲ್ ರೇವಣ್ಣಗೆ ಸ್ಪೆಷಲ್ ಆಗಿ ಹೇಳಿದ್ದಾರೆ, ಜೀವ ಇರುವವರೆಗೆ ಜೈಲು. ಹಾಗಾಗಿ ಇಲ್ಲಿ ಹದಿನಾಲ್ಕು ವರ್ಷದ ಲೆಕ್ಕಾಚಾರ ಬರೋದಿಲ್ಲ. ಇಷ್ಟು ವರ್ಷ, ಒಂದು ಕಾಲು ವರ್ಷದಿಂದ ಜೈಲಲ್ಲಿರೋದು ಲೆಕ್ಕಕ್ಕೆ ಬರೋದಿಲ್ಲ. ಯಾಕಂದರೆ ಒಂದೂವರೆ ವರ್ಷ ಜೈಲಲ್ಲಿರೋದು ಈ ಕೇಸಲ್ಲಲ್ಲ, ಬೇರೆ ಇನ್ನು ಮೂರು ರೇಪ್ ಕೇಸ್ಗಳಿದಾವಲ್ಲ ಆ ಕೇಸುಗಳಲ್ಲಿ. ಈ ಕೇಸಲ್ಲಿ ಕೇವಲ ಬಾಡಿ ವಾರೆಂಟ್ ಮಾತ್ರ ಪಡ್ಕೊಂಡಿರೋದು. ಹಾಗೂ ಲೆಕ್ಕಾಚಾರಗಳು ಮಾಡಿ ಏನಾದರೂ ಕಡಿಮೆ ಮಾಡಬೇಕು ಅಂತ ನೋಡಿದ್ರು ಈ ಒಂದು ಕಾಲು ವರ್ಷ ಕಡಿಮೆ ಆಗಲ್ಲ. ಯಾಕಂದರೆ ಈ ಕೇಸಲ್ಲಿ ಇವನು ಅರೆಸ್ಟ್ ಆಗೇ ಇಲ್ಲ, ಬಾಡಿ ವಾರೆಂಟಲ್ಲಿ ಮಾತ್ರ ಇರೋದು ಒಂದು ಜೈಲಲ್ಲಿ ಈಗ. ಆದರೆ ಇವತ್ತಿನಿಂದ ಈ ಕೇಸಿನ ಕೌಂಟಿಂಗ್ ಶುರುವಾಗುತ್ತೆ. ಈ ಕೇಸಲ್ಲಿ ಅವನಿಗೆ ಇವತ್ತಿಂದ ಶಿಕ್ಷೆಯನ್ನು ಪರಿಗಣನೆಗೆ ತೆಗೆದುಕೊಳ್ತಾರೆ. ಸೊ ಇದಿಷ್ಟು ಇವತ್ತಿನ ದೊಡ್ಡ ಬೆಳವಣಿಗೆ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ, ಜೀವಾವಧಿ ಆರ್ಡಿನರಿ ಜೀವಾವಧಿ ಅಲ್ಲ, ಪ್ರಾಣ ಇರುವವರೆಗೂ ಜೈಲಿನ ಒಳಗೆ ಇರಬೇಕು ಅಂತ ಹೇಳಿರೋದು. ಮುಂದಿನ ಆಪ್ಷನ್ಸ್ ಏನು? ಮುಂದಿನ ಆಪ್ಷನ್ಸ್ ಹೈಕೋರ್ಟ್ ಇದೆ, ಅಲ್ಲೂ ಆಗಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಇದೆ. ಬಟ್ ನೋಡೋಣ ಅಲ್ಲಿ ಏನಾಗುತ್ತೆ ಅಂತ. ಯಾಕಂದರೆ ಇಲ್ಲಿ ಇಷ್ಟು ಪ್ರಖರವಾಗಿ ಆಗಿರೋದ್ರಿಂದ ಅಲ್ಲಿಯೂ ಸಹ ಆಗುತ್ತೆ ಅನ್ನುವಂತಹ ನಿರೀಕ್ಷೆಯನ್ನು ನಾವು ಇಟ್ಕೊಳ್ಳಬಹುದು. ಯಾಕಂದರೆ ಇಲ್ಲಿ ಸಾಕ್ಷಿಗಳು ತುಂಬ ಗಟ್ಟಿ ಇದ್ದಾವೆ, ಸಂತ್ರಸ್ತೆ ತುಂಬ ಗಟ್ಟಿ ಇದ್ದಾರೆ. ಆಕೆ ಹಿಂಜರಿಕೆ ಮಾಡಲೇ ಇಲ್ಲ, ಪಟ್ಟು ಹಿಡಿದು ಹೋರಾಟ ನಡೆಸಿದ್ರು, ಅವ್ರಿಗೆ ಗೆಲುವು ಸಿಕ್ತು. ನೋಡೋಣ, ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋಗ್ತಾರೆ, ಅವಾಗೇನಾಗುತ್ತೆ ಅವಾಗಿನ ವಿಚಾರ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.